ನಾವು my safety twenty four into seven ಅನ್ನೋದು ಒಂದು ಅಪ್ಲಿಕೇಶನ್ ನಾವು ಲಾಂಚ್ ಮಾಡಿದೆ ಸರ್. ಇದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ವೆಹಿಕಲ್ಸ್ ತಗೊಂಡಿರ್ತಾರೆ, ಲಕ್ಷಾಂತರ ರೂಪಾಯಿ ಅವ್ರ ಕನಸಿನ ವೆಹಿಕಲ್ ಆಗಿರುತ್ತೆ. ಬಟ್ ಅವರ ಜೀವನ ರಕ್ಷಣೆ ರಕ್ಷಣೆ ಮಾಡೋದಕ್ಕೆ ಇದೊಂದು ಆಪ್ಷನ್ ಅಂತ ಹೇಳ್ಬೋದು.
ಹೌದು
ರಿಸ್ಕ್ ಇರೋದಿಲ್ಲ ಅಂದ್ರೆ ರೋಡ್ಸ್ ಅಲ್ಲೇ, ಓಕೆ, ಏನಾದ್ರೂ ಅನಾಹುತ ಆದಾಗ ಅವ್ರ ಕುಟುಂಬಕ್ಕೆ ಮಾಹಿತಿ ಕೊಡ್ಬೇಕಂದ್ರೆ ಮಾಹಿತಿ ಕೊಡಕ್ಕೆ ಯಾವುದೇ ರೀತಿ ಮಾರ್ಗ ಇಲ್ಲ.
ಹೌದು,
ಒನ್ not ಏಟ್ ಹೇಗೆ ಫೋನ್ ಮಾಡ್ತಾರೆ, ಅದೇ ರೀತಿ ಇನ್ನೊಂದು ಫೋನ್ ಮಾಡೋ ರೀತಿ ಯಾವುದೇ ರೀತಿ ಮಾರ್ಗ ಇರೋದಿಲ್ಲ ಅವ್ರ ಕುಟುಂಬಕ್ಕೆ ಮಾಹಿತಿ ಕೊಡೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ.
ಖಂಡಿತ ಸರ್.
ಯಾಕಂದ್ರೆ ಆಕ್ಸಿಡೆಂಟ್ ಆದಾಗ ಗೋಲ್ಡನ್ ಅವರ್ ಅಂತ ಒಂದು ಒನ್ ಅವರ್ ಇರುತ್ತೆ. ಆ ಟೈಮಲ್ಲಿ ಆ ವ್ಯಕ್ತಿನ ರಕ್ಷಣೆ ಮಾಡ್ಬೋದು.
ಹೌದು ಹೌದು
ಆದ್ರೆ ಇಮಿಡಿಯೇಟ್ ಆಗಿ with in fraction of minutes ಅಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇನ್ಫಾರ್ಮ್ ಮಾಡಿದ್ರೆ ಆದ್ರೆ ಆ ವ್ಯಕ್ತಿನ ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ಬೋದು.
ಹೌದು,
ಆ ಪ್ರಯತ್ನ my safety twenty four into seven ಮಾಡ್ತಾ ಇದೆ. ಎಲ್ಲ two wheeler, three wheeler, four wheeler ಎಲ್ಲ ಎಲ್ಲ ಆರ್ ಟಿ ಒ ವೆಹಿಕಲ್ಸ್ ಇದನ್ನ ಬಳಸ್ಬೋದು.
fast ಆಗ್ತಾರ. ಓಕೆ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ ಜೊತೆ ಸಂದೀಪ್ ಪಾಟೀಲ್ ಸರ್ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಅಂಡ್ ಚೆನ್ನಾಗಿದ್ದೇನೆ. My safety twenty four into seven.
ವೀಕ್ಷಕರೇ ಇವತ್ತೇನಂತಂದ್ರೆ my safety twenty four into seven. ಯಾಕಂದ್ರೆ ಪ್ರತಿಯೊಬ್ಬರ ಹತ್ರ ಎಲ್ಲಾ ಟೈಪ್ಸ್ ವೆಹಿಕಲ್ಸ್ ಇದೆ. ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಪ್ರತಿಯೊಬ್ಬರಿಗೆ ಅನುಕೂಲ ಅಂತ ಅನ್ಕೋತ ಅಂದ್ರೆ ಜೀವ ರಕ್ಷಾ ಕವಚ. ಆಮೇಲೆ ಕ್ಯೂ ಆರ್ ಕೋಡ್ ಅಂದ್ರೆ ಸ್ಕ್ಯಾನ್ ಕೋಡ್ ತರ ಇರುತ್ತೆ. ನೀವು ಎಲ್ಲೇ ನಿಮ್ಗೆ ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಮಾಡಿತು ಅಂತಂದ್ರೆ ನಿಮ್ಮ ಜೀವನ ಏನಂತಂದ್ರೆ ಉಳಿಸುತ್ತೆ ಇದನ್ನ. ನಮಸ್ತೆ
ನಮಸ್ತೆ ಸರ್, ಅಬ್ದುಲ್ ಸರ್, ಹೇಗಿದ್ದೀರಾ ಸರ್?
ಸರ್, ನಾ ಸೂಪರ್ ಆಗಿದೆ ಬಿಡಿ ಸರ್.
ಇದು ನಮ್ಮ ಕಂಪನಿ ನೇಮ್ ಬಂದ್ಬಿಟ್ಟು Ripon tech solutions private limited ಅಂತ ಹೇಳಿ.
ಓಕೆ
ಇಲ್ಲಿ ನಾವು my safety twenty four into seven ಅನ್ನೋದು ಒಂದು ಅಪ್ಲಿಕೇಶನ್ ನಾವು ಲಾಂಚ್ ಮಾಡಿದೀವಿ. ಇದು I T based company ಆಗಿರುತ್ತೆ. ಇದು ಬಂದು like vehicle safety Q R code ನಾವು ಲಾಂಚ್ ಮಾಡಿದೀವಿ ಸರ್. ಓಕೆ, ಇದು ಯಾವ ತರ ಕೆಲಸ ಮಾಡುತ್ತೆ, ಯಾವ ತರ ವೆಹಿಕಲ್ ಓನರ್ಸ್ಗೆ ಜೀವರಕ್ಷಕ ಆಗಿರುತ್ತೆ, ಯಾವ ತರ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದೊಂದಾಗಿ ತಿಳಿಸ್ತಾ ಬರ್ತೇನೆ. ನಮ್ಮ ಕ್ಯೂ ಆರ್ ಡೆಕಲ್ ಈ ರೀತಿ ಇರುತ್ತೆ.
ಓಕೆ, ಇದು ಓಪನ್ ಮಾಡಿದ ತಕ್ಷಣ
ಎಸ್, ಕ್ಯೂ ಆರ್ ಡೆಕಲ್ ಈ ರೀತಿ ಇರುತ್ತೆ ಸರ್.
ಓಕೆ
ಕ್ಯೂ ಆರ್ ಡೆಕಲ್ ಇರುತ್ತೆ. ಇಲ್ಲಿ ಯಾವ ತರ ಕೆಲಸ ಮಾಡ two wheeler, three wheeler, four wheeler ಎಲ್ಲ R T O vehicle ವೆಹಿಕಲ್ಸ್ಗೆ ಇದನ್ನ ಬಳಸಬಹುದು ಸರ್.
fast ಆಗ್ತಾರ car. Okay
ಅದು ಯೂನಿಕ್ ಕ್ಯೂ ಆರ್ ಕೋಡ್ ಆಗಿರುತ್ತೆ. ಪ್ರತಿ ವೆಹಿಕಲ್ಗೆ ಒಂದು ಕ್ಯೂ ಆರ್ ಕೋಡ್ ಕೊಡ್ತಾ ಇದೀವಿ. ಜೊತೆಗೆ ಇಲ್ಲಿ ಕಸ್ಟಮರ್ ಕೇರ್ ನಂಬರ್ ಇರುತ್ತೆ.
okay
ಇದು ವೆದರ್ ಪ್ರೂಫ್ ಜೊತೆಗೆ ವಾಟರ್ ಪ್ರೂಫ್ ಆಗಿರುತ್ತೆ. ಸೊ ಇದು ಲೈಫ್ ಟೈಮ್ ಆಗಿರುತ್ತೆ ಇದು ವೆಹಿಕಲ್ಸ್ಗೆ.
okay ಓಕೆ
ಸೊ ಇದು ಯಾವ ತರ ಹೆಲ್ಪ್ ಆಗುತ್ತೆ, ಹೇಗೆ ಹೆಲ್ಪ್ ಆಗುತ್ತೆ ನಮ್ಮ ಅಪ್ಲಿಕೇಶನ್ ಇಂದ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಬರ್ತೀನಿ.
ನೀವ್ ಹೇಳಿದ್ರಿ ಸರ್ ಇದನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ದು ಇರೋದೇ ಸೇಫ್ಟಿ ಜನರಿಗೆ.
ಹೌದು,
ಯಾವ ತರ ಅವ್ರ ವೆಹಿಕಲ್ ಗಳಲ್ಲಿ ಅವ್ರು ಏನಾದ್ರು ಸಂಭವಿಸಿದ್ರೆ ಘಟನೆಗಳು, ಆಕ್ಸಿಡೆಂಟ್ ಅದು ಇನ್ನಿತರ ಸಂಭವಿಸಿದ್ರೆ ಯಾವ ತರ ಅವ್ರನ್ನ ರಕ್ಷಣೆ ಮಾಡುತ್ತೆ ಸರ್?
ಖಂಡಿತವಾಗ್ಲು ನೀವು ಹೇಳಿದ್ರಿ ಲಕ್ಷಾಂತರ ರೂಪಾಯಿ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಗಾಡಿ ತಗೊಂಡಿರ್ತಾರೆ. ಸೊ ಈಗ ಒಂದು ಉದಾಹರಣೆ ಹೇಳೋದಂದ್ರೆ ರಿಸ್ಕ್ ಇರೋದಿಲ್ಲ ಅಂದ್ರೆ ರೋಡ್ಸ್ ಅಲ್ಲೇ, ಓಕೆ, ಏನಾದ್ರೂ ಅನಾಹುತ ಆದಾಗ ಅವ್ರ ಕುಟುಂಬಕ್ಕೆ ಮಾಹಿತಿ ಕೊಡ್ಬೇಕಂದ್ರೆ ಮಾಹಿತಿ ಕೊಡಕ್ಕೆ ಯಾವುದೇ ರೀತಿ ಮಾರ್ಗ ಇಲ್ಲ.
ಹೌದು,
ಒನ್ not ಏಟ್ ಹೇಗೆ ಫೋನ್ ಮಾಡ್ತಾರೆ, ಅದೇ ರೀತಿ ಇನ್ನೊಂದು ಫೋನ್ ಮಾಡೋ ರೀತಿ ಯಾವುದೇ ರೀತಿ ಮಾರ್ಗ ಇರೋದಿಲ್ಲ ಅವ್ರ ಕುಟುಂಬಕ್ಕೆ ಮಾಹಿತಿ ಕೊಡೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ.
ಖಂಡಿತ ಸರ್.
ಯಾಕಂದ್ರೆ ಆಕ್ಸಿಡೆಂಟ್ ಆದಾಗ ಗೋಲ್ಡನ್ ಅವರ್ ಅಂತ ಒಂದು ಒನ್ ಅವರ್ ಇರುತ್ತೆ. ಆ ಟೈಮಲ್ಲಿ ಆ ವ್ಯಕ್ತಿನ ರಕ್ಷಣೆ ಮಾಡ್ಬೋದು.
ಹೌದು ಹೌದು
ಆದ್ರೆ ಇಮಿಡಿಯೇಟ್ ಆಗಿ with in fraction of minutes ಅಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಇನ್ಫಾರ್ಮ್ ಮಾಡಿದ್ರೆ ಆದ್ರೆ ಆ ವ್ಯಕ್ತಿನ ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ಬೋದು.
ಹೌದು,
ಆ ಪ್ರಯತ್ನ my safety twenty four into seven ಮಾಡ್ತಾ ಇದೆ.
ಸೂಪರ್. ಓಕೆ
ಮತ್ತೆ ಇದು ಲೈಫ್ ಟೈಮ್ ಯೂಸ್ ಆಗಿರುತ್ತೆ ಪ್ರತಿಯೊಬ್ಬರಿಗೂ.
ಓಕೆ,
ಆಪ್ ನ ನೀವು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಅಬ್ದುಲ್ ಸರ್.
ಒಂದ್ ಸ್ಕ್ಯಾನ್ ಮಾಡಿ ತೋರಿಸಿ ಸರ್, ಫಾರ್ ಎಕ್ಸಾಂಪಲ್ ಮಾಡಿ.
ಖಂಡಿತ ಖಂಡಿತ ಸರ್. ನೋಡ್ಬೋದು, ಇಲ್ಲಿ ನನ್ನ ವೆಹಿಕಲ್ ಆಡ್ ಆಗಿದೆ ಇಲ್ಲಿ ಕಂಪ್ಲೀಟ್ ಆಗಿ.
ಓಕೆ
ಓಕೆ, ಈ ತರ ಸ್ಕ್ಯಾನ್ ಮಾಡೋದು ಸರ್.
ಓಕೆ, ಓಕೆ
ಸ್ಕ್ಯಾನ್ ಮಾಡಿದಾಗ ವೆಹಿಕಲ್ ಡೀಟೇಲ್ ಗೊತ್ತಾಗುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತಂದ್ರೆ ಇದು ಯಾರ ವೆಹಿಕಲ್, ಯಾರ ನಂಬರ್ ಅಂತ ಪ್ರೈವೇಸಿ ಯಾರಿಗೂ ಗೊತ್ತಾಗೋದಿಲ್ಲ.
ಓಕೆ
ಓಕೆ, ಇದನ್ನ ಪ್ರೈವೇಸಿ ಆಗಿರುತ್ತೆ. ನೋಡ್ಬೋದು ಇಲ್ಲಿ ರಿಪೋರ್ಟ್ ಅನ್ನೋ ಆಪ್ಷನ್ ಬರುತ್ತೆ ನೋಡಿ ಸರ್. ಇಲ್ಲಿ ರಿಪೋರ್ಟ್ ಅನ್ನೋ ಆಪ್ಷನ್ ಬಂದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ರಾಂಗ್ ಪಾರ್ಕಿಂಗ್ ಇದೆಯಾ, send brake alert, accident alert, improper parking, windows open, keys left on ignition, lights on, smoke, fire, flat, childrens, ಈ ತರ ಪ್ರತಿಯೊಂದು ಆಪ್ಷನ್ಸ್ ಇರುತ್ತೆ.
ಹಾ ಓಕೆ
ಈಗ ನಾನು ನಿಮ್ಗೆ ಆಕ್ಸಿಡೆಂಟ್ ಅಂತ ಹೇಳಿದ್ನಲ್ಲ, ಆಕ್ಸಿಡೆಂಟ್ ಅಲರ್ಟ್ ಅಂತ ಒಂದು ಬಟನ್ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ ಆಗಿ ಅವ್ರ ಮನೆಯವ್ರಿಗೆ ಇಬ್ಬರಿಗೆ ಮೆಸೇಜ್ ಹೋಗುತ್ತೆ, ಪ್ಲೇಸ್ ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ ಮಾಹಿತಿ ಗೊತ್ತಾಗುತ್ತೆ.
ಓಕೆ ಹೌದು ಓಕೆ ಹ್ಮ್ ಅವ್ರ ಮನೆಯವ್ರಿಗೆ ಹೋಗುತ್ತೆ ಮೆಸೇಜ್. ಓಕೆ
ಸಪೋಸ್ ಒಂದು ವೇಳೆ ಅವರು ಮೆಸೇಜ್ ನೋಡಿಲ್ಲ, ನೋಟಿಫಿಕೇಶನ್ ನೋಡಿಲ್ಲ ಅಂದ್ರೆ immediate ಆಗಿ ಈ ಫೋನ್ ನಂಬರ್ಗೆ ಕಾಲ್ ಮಾಡಿ ವಿಚಾರ ತಿಳಿಸ್ಬೋದು.
okay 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 help line call ಮಾಡಿ ತಿಳಿಸ್ಬೋದು.
Okay, ನಮ್ ಎಸ್ ಎಸ್ ನೋಡಿ ಇಲ್ಲಿ ಮೆಸೇಜ್ ಬಂದಿದೆ ನೋಡಿ,
ಓಕೆ ಓಕೆ
ಇಲ್ಲಿ ಬಂದಿದೆ ನೋಡಿ ಮೆಸೇಜ್.
ಓಕೆ ಈ ತರ ಮೆಸೇಜ್ ಬರುತ್ತೆ ಅಲ್ವಾ?
ಬೇಕು. ಎಸ್ ಎಸ್
ಸೊ ಅಂದ್ರೆ ಅಲ್ಲಿ ಅವ್ರ ಮನೆಯವ್ರಿಗೆ ಹೋದಂಗೆ ಈ ತರ ಅಲ್ವಾ? ಅವ್ರ ಮನೆಯವ್ರಿಗೆ ಈ ತರ ಮೆಸೇಜ್ ಹೋಯ್ತು ಅಂತ ಅರ್ಥ ಇದನ್ನ.
ಹೌದೌದು, ಈ ತರ ಮೆಸೇಜ್. ಹೌದೌದು
ಪಬ್ಲಿಕ್ ಯಾರು ಸ್ಕ್ಯಾನ್ ಮಾಡ್ತಾರೆ ಈ ತರ ಹಿಂಗ್ ಆಗಿದೆ ಅಂತಂದ್ರೆ ಮುಗ್ದೋಯ್ತಲ್ವಾ?
ಹೌದೌದು. ಇಲ್ಲಿ ಏನಂದ್ರೆ ನಾಳೆ ಬೆಳಗ್ಗೆ ನಾನು ರಾಂಗ್ ಪಾರ್ಕಿಂಗ್ ಅಲ್ಲಿ ಇಡಬಹುದು ವೆಹಿಕಲ್ ಬೈ ಮಿಸ್ಟೇಕ್.
ಹೌದು
Okay, by mistake accident ಆಗ್ಬೋದು, ವಿಂಡೋಸ್ ಓಪನ್ ಮಾಡಿ ಇಡ್ಬೋದು, ಇಲ್ಲ ಲೈಟ್ಸ್ ಆನ್ ಮಾಡಿ ಇಟ್ಟಿರ್ಬೋದು, ಇಲ್ಲ ಕೀಸ್ ಅಲ್ಲೇ ಬಿಟ್ಟಿರ್ಬೋದು, any kind of issues sir, ಯಾವುದೇ ಒಂದು ವಿಚಾರ ಆಗಿರ್ಬೋದು, ವೆಹಿಕಲ್ ಓನರ್ಗೆ ಪಬ್ಲಿಕ್ ಬಂದು ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡೋ ಮುಖಾಂತರ ಇನ್ಫಾರ್ಮೇಶನ್ ಹೋಗುತ್ತೆ.
ಹೌದು ಹೌದು ಓಕೆ
ಕ್ಲಿಯರ್?
ಓಹೋ ಆ ತರ ಎಲ್ಲ ಹೋಗುತ್ತೆ.
ಅದೇ ರೀತಿ ವೆಹಿಕಲ್ ಓನರ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಓಕೆ, ಪಬ್ಲಿಕ್ ಬಂದು ವೆಹಿಕಲ್ ಓನರ್ ಕುಟುಂಬಕ್ಕೆ ಮಾಹಿತಿನ ಕೊಡ್ಬೋದು.
ಓಕೆ ಓಕೆ
ಯಾವುದೇ ರೀತಿ ಪಬ್ಲಿಕ್ ನಂಬರು ವೆಹಿಕಲ್ ಓನರ್ ಗೊತ್ತಾಗೋದಿಲ್ಲ, ವೆಹಿಕಲ್ ಓನರ್ ನಂಬರು ಪಬ್ಲಿಕ್ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ.
ಸೊ ಬ್ರಿಡ್ಜ್ ತರ my safety twenty four into seven work ಮಾಡುತ್ತೆ, ಪಬ್ಲಿಕ್ ಸಪೋರ್ಟ್ ಮಾಡುತ್ತೆ, ವೆಹಿಕಲ್ ಓನರ್ಸ್ಗೆ ಸಪೋರ್ಟ್ ಮಾಡುತ್ತೆ.
ಓಕೆ
ಲೈಫ್ ಟೈಮ್ ಆಗಿರುತ್ತೆ. ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ಗೆ ಲೈಫ್ ಟೈಮ್ ಕೊಡ್ತಾ ಇದೆ.
ಸರ್, ಯಾವುದೇ ತರ ರಿನ್ಯೂವಲ್ ಆಗ್ಲಿ ಆ ತರ ಏನೂ ಇರಲ್ಲ, ಒಂದ್ಸರಿ ತಗೊಂಡ್ರೆ ಮುಗ್ದೋಯ್ತು.
ನೋ ಸರ್, ನೋ. ಹೌದು ಸರ್, ಹೌದು
ಸರ್, ಈಗ ಮತ್ತೆ ಏನಿದೆ ಸರ್ ಅದ್ರ ಜೊತೆ ಕ್ಯೂ ಆರ್ ಕೋಡ್ ಜೊತೆ?
ಸರ್. ನೋಡಿ ಸರ್, ಈ ತರ ಕಿಟ್ ಬರುತ್ತೆ ಸೆವೆನ್ ನೈಂಟಿ ನೈನ್ ರುಪೀಸ್ಗೆ.
ಓಕೆ
ಆಲ್ರೆಡಿ ನಾನು ನಿಮ್ಗೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ, sorry like Q R code ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ.
ಹೌದು
ಜೊತೆಗೆ ಇದ್ರ ಜೊತೆಗೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಜನಕ್ಕೆ ಆಲ್ರೆಡಿ ಗೊತ್ತಿರೋ ವಿಚಾರನೇ ಇದು.
ಹೌದು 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 ಹೌದು
ಓಕೆ, ವಿಸಿಟಿಂಗ್ ಕಾರ್ಡ್ ಕೇಳಿರ್ತೀರಲ್ಲ, ಎಲ್ಲಾರು ವಿಸಿಟಿಂಗ್ ಕಾರ್ಡ್ ಕೇಳ್ತಾ ಇರ್ತಾರೆ. ಯಾರಾದ್ರೂ ಹೊಸಬ್ರನ್ನ ಭೇಟಿ ಆದಾಗ ಸೊ ವಿಸಿಟಿಂಗ್ ಕಾರ್ಡ್ ಅನ್ನ ಪ್ರೊವೈಡ್ ಮಾಡ್ತಾ ಇರ್ತಾರೆ, ಕರೆಕ್ಟ್ ಅಲ್ವಾ?
ಹೌದು ಹೌದು
ಸೊ ವಿಸಿಟಿಂಗ್ ಕಾರ್ಡ್ ಒಂದು ಒಂದು ವಿಸಿಟಿಂಗ್ ಕಾರ್ಡ್ ಇವತ್ತಿನ ಬೆಲೆ ಮಿನಿಮಮ್ ಎರಡು ರೂಪಾಯಿ ಒಂದು ರೂಪಾಯಿ ಇರುತ್ತೆ, ಕರೆಕ್ಟ್ ಅಲ್ವಾ ಸರ್? ಮಿನಿಮಮ್ ಸಾವಿರ ಕ್ಯೂ ಆರ್ ಸಾವಿರ ವಿಸಿಟಿಂಗ್ ಕಾರ್ಡ್ ಮಾಡಿಸಿದ್ರೆ ಸಾವಿರ ಜನಕ್ಕೆ ಮಾತ್ರ ಕೊಡ್ಬೋದು.
ಹೌದು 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 ಹೌದು
ಓಕೆ, ಸೊ ಇಲ್ಲಿ ಏನ್ ವಿಸಿಟಿಂಗ್ ಕಾರ್ಡ್ ಅಲ್ಲಿ ನೀವೇನ್ ಡೀಟೇಲ್ಸ್ ಆಡ್ ಮಾಡ್ತೀರಿ, ಅದ್ರ ಜೊತೆಗೆ ನಿಮ್ಮ ಬಿಸ್ನೆಸ್ ಡೀಟೇಲ್ಸ್ ಆಗಿರ್ಬೋದು, ಜೊತೆಗೆ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಿರ್ಬೋದು, ಪ್ರೊಫೈಲ್ ನ ಬಿಲ್ಡ್ ಮಾಡ್ಬೋದು. ಇದನ್ನ ಲಕ್ಷ ಒಂದು ಲಕ್ಷ ಜನಕ್ಕೆ ಬೇಕಾದ್ರೂ ಈ ಈ ಡೀಟೇಲ್ಸ್ ನಿಮ್ ಡೀಟೇಲ್ಸ್ ನ ಕೊಡ್ಬೋದು, ಜಸ್ಟ್ ಸ್ಕ್ಯಾನ್ ಮಾಡೋ ಮುಖಾಂತರ.
ಓಕೆ ಓಹೋ ಜಸ್ಟ್ ಸ್ಕ್ಯಾನ್ ಮಾಡಿ ಸಾಕು, ಅವ್ರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ.
ಹೌದು, ಪ್ರತಿಯೊಬ್ಬರಿಗೂ ಬೇಕು. ಇವಾಗ ಎಲ್ಲರೂ ಕೇಳ್ತಾ ಇರ್ತಾರೆ ನಿಮ್ ಇನ್ಸ್ಟಾಗ್ರಾಮ್ ಐಡಿ ಏನು, ಫೇಸ್ಬುಕ್ ಅಕೌಂಟ್ ಏನು ಅಂತ ಕೇಳ್ತಾ ಇರ್ತಾರೆ.
ಹೌದು ಓಕೆ ಸೂಪರ್ ಅಲ್ವಾ?
ಓಕೆ, ಇಲ್ಲಿ ಸಣ್ಣದಾಗಿ ಒಂದು ಕ್ಯೂ ಆರ್ ಕೋಡ್ ಇದೆ ನೋಡಿ.
ಓಕೆ
ಓಕೆ, ಇದನ್ನ ಸ್ಕ್ಯಾನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅಪೋಸಿಟ್ ಪರ್ಸನ್ ಫೋನ್ ಅಲ್ಲಿ ಸೇವ್ ಆಗ್ಬಿಡುತ್ತೆ. ನಿಮ್ ಬ್ಯಾಂಗ್ಳೂರ್ ವೆಸ್ಟ್ ಇದೆಯಲ್ಲ, ಬ್ಯಾಂಗ್ಳೂರ್ ವೆಸ್ಟ್ ಅಲ್ಲಿ ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಸೊ ಡೀಲರ್ ಅವಶ್ಯಕತೆ ಇದೆ, ಮತ್ತೆ ಸಬ್ ಡೀಲರ್ ಅವಶ್ಯಕತೆ ಇದೆ.
ಓಕೆ ಓಕೆ
ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಓಕೆ, ಯಾಕಂದ್ರೆ ಇದರಲ್ಲಿ ಒಳ್ಳೆ ಇನ್ಕಮ್ ಆಪರ್ಚುನಿಟಿ ಕೂಡ ಇದೆ, ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅರ್ನಿಂಗ್ಸ್ ಮಾಡ್ಬೋದು ಡೀಲರ್ ಡಿಸ್ಟ್ರಿಬ್ಯೂಟರ್ಸ್ ಆಗಿರೋರು.
ಹೌದು ಓಕೆ
ಯಾಕಂದ್ರೆ ಕೆಲವರು ಕೇಳ್ತಾರೆ ಈ ಪ್ರಾಡಕ್ಟ್ ಯಾರ್ಯಾರಿಗೆಲ್ಲ ಕೊಡ್ಬೋದು ಅಂತೇಳಿ.
ಹೌದು
ರೋಡಲ್ಲಿ ಓಡಾಡೋ ಎಲ್ಲ ವೆಹಿಕಲ್ಸ್ ಇದು ಕೊಡ್ಬೋದು,
sir, ninety nine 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 percent ಎಲ್ಲರ ಹತ್ರ ವೆಹಿಕಲ್ಸ್ ಇದೆ ಅಲ್ವಾ?
ಕರೆಕ್ಟ್ ಅಲ್ವಾ? ಮತ್ತೆ ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಯೂಸ್ ಮಾಡ್ತಾ ಇರ್ತಾರೆ, ಜೊತೆಗೆ ವಿಸಿಟಿಂಗ್ ಕಾರ್ಡ್ ಅನ್ನೋದು ಬೇಕೇ ಬೇಕಾಗುತ್ತೆ ಪ್ರತಿಯೊಬ್ಬರಿಗೂ.
ಸೂಪರ್, ಖಂಡಿತ ಸರ್.
ಎರಡು ಪ್ರಾಡಕ್ಟ್ ರೆಗ್ಯುಲರ್ ಆಗಿ ಎಲ್ರಿಗೂ ಎಸೆನ್ಷಿಯಲ್ ಆಗಿರ್ತಕ್ಕಂಥ ಪ್ರಾಡಕ್ಟ್ ನಾವು ಲಾಂಚ್ ಮಾಡಿದೀವಿ. ಓಕೆ, ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ಸ್ ನ ಡೀಲರ್ಸ್ ನ ಕೊಟ್ಟಿದ್ದೀವಿ. ಈಗ ಬ್ಯಾಂಗ್ಳೂರ್ ವೆಸ್ಟ್ ಅಲ್ಲಿ ಡೀಲರ್ಸ್ ಡೀಲರ್ಸ್ ಮತ್ತೆ ಸಬ್ ಡೀಲರ್ಸ್ ಅವಶ್ಯಕತೆ ಇದೆ. ಬ್ಯಾಂಗ್ಳೂರ್ ವೆಸ್ಟ್ ಝೋನ್ ಅಲ್ಲಿ ಇರೋ ಇರ್ತಕ್ಕಂಥವ್ರು, ಲೈಕ್ example Rajajinagar, Vijayanagara ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವೆಸ್ಟ್ ಝೋನ್ ಅಷ್ಟೇ. Okay okay
so ಅವರು ಇಮಿಡಿಯೇಟ್ ಆಗಿ ಕೆಳಗಡೆ ಕಾಣೋ ನಂಬರ್ಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ಸೊ ಈ ಅವಕಾಶನ ಉಪಯೋಗಿಸ್ಬೋದು. ಅಲ್ಲಿ ರಾಜಾಜಿನಗರದಲ್ಲಿ ಕೂಡ ಆಫೀಸ್ ಇದೆ ನಮ್ದು.
okay
ಓಕೆ, ನೇರವಾಗಿ ಭೇಟಿ ಮಾಡಿ. ನಮ್ ಡಿಸ್ಟ್ರಿಬ್ಯೂಟರ್ಸ್ ಶಂಕರ್ ಅಂತ ಇದ್ದಾರೆ, ಜೊತೆಗೆ ಉಮಾಶಂಕರ್ ಅಂತ ಇದ್ದಾರೆ ಬೆಂಗಳೂರು ವೆಸ್ಟ್ ಅಲ್ಲಿ. ಅವ್ರು ನೇರವಾಗಿ ಅವರೇ ಕಾಲ್ ಪಿಕ್ ಮಾಡ್ತಾರೆ, ಅವರೇ ನಿಮ್ಗೆ ಮಾಹಿತಿ ಕೊಡ್ತಾರೆ. ಇನ್ ಕೇಸ್ ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದ್ರೆ, ಓಕೆ, ವಸಂತ ನಗರದಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ, Shangri-La hotel, Palace Road.
ಓಕೆ
Okay, ನೇರವಾಗಿ ಭೇಟಿ ಮಾಡ್ಬೋದು. ಸೊ ನೇರವಾಗಿ ನಾನೇ ಸಿಗ್ತೀನಿ, ಸೊ ಮಾತಾಡ್ಬೋದು. ಓಕೆ, ಕ್ಲಾರಿಟಿ ತಗೋಬಹುದು, ಪ್ರಾಕ್ಟಿಕಲ್ ಆಗಿ ಇದನ್ನ ನೋಡ್ಬೋದು, Practical ಆಗಿ ನೋಡಿ ಈ ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಿ.
oh super sir. ಹೌದು,
ಸೊ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದು ಎಸ್ ಎಸ್ ಎಲ್ ಸೆಕ್ಯೂರ್ಡ್ ಇರುತ್ತೆ, ಸೆಕ್ಯೂರ್ ಸಾಕೆಟ್ ಇಂದ ಪ್ರೊಟೆಕ್ಟ್ ಆಗಿರುತ್ತೆ.
ಓಕೆ
ಗೂಗಲ್ ಅಲ್ಲೂ ಚೆಕ್ ಮಾಡ್ಬೋದು ಎಸ್ ಎಸ್ ಎಲ್ ಸೆಕ್ಯೂರ್ಡ್ ಇದ್ರೆ ಏನಾಗುತ್ತೆ ಅಂತೇಳಿ.
ಓಕೆ,
ಸೊ ಇಷ್ಟು ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ಸಮಗ್ರ ಮಾಹಿತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಕೇಳೋದೊಂದೇ, ನಿಮ್ಮ ವೆಹಿಕಲ್ ಸೇಫ್ಟಿಗೆ my safety twenty four into seven ಅನ್ನೋ ಕ್ಯೂ ಆರ್ ಕೋಡ್ ಬಂದಿದೆ, ಜೊತೆಗೆ ಸ್ಮಾರ್ಟ್ ಕಾರ್ಡ್ ಬಂದಿದೆ. ಇವೆರಡನ್ನ ಉಪಯೋಗಿಸ್ಕೊಳ್ಳಿ, ನಿಮ್ಮ ವೆಹಿಕಲ್ ಸೇಫ್ಟಿನ ನೀವು ಕಾಪಾಡ್ಕೊಳ್ಳಿ, ನಿಮ್ಮನ್ನು ಕಾಪಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಖಂಡಿತ.
ಮತ್ತೆ ಬರ್ತೀವಿ. ಧನ್ಯವಾದ.
Okay sir.